ಕಲಬುರಗಿ ಜಿಲ್ಲೆಯಲ್ಲಿ ಕಳ್ಳತನ ಪ್ರಕರಣಗಳಲ್ಲಿ ಕಳುವಾದ ಮುದ್ದೆ ಮಾಲುಗಳನ್ನು ಪತ್ತೆ ಹಚ್ಚಿ ಸಂಬಂಧಪಟ್ಟ ವಾರಸುದಾರರಿಗೆ ಹಿಂತಿರುಗಿಸಿದ ನಮ್ಮ ಕಲಬುರಗಿ ಪೊಲೀಸರು. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆ ವ್ಯಾಪ್ತಿಯಲ್ಲಿ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಬಂಗಾರ, ಬೆಳ್ಳಿ, ನಗದು ಹಣ, ವಾಹನ ಮತ್ತು ಇತರೆ ವಸ್ತುಗಳನ್ನು ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಪತ್ತೆ ಮಾಡಿ ಕಳ್ಳತನವಾಗಿರುವ ವಸ್ತುಗಳನ್ನು ಒಟ್ಟು 69 ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿದ್ದು, ಈಗಾಗಲೇ 29 ಪ್ರಕರಣಗಳಲ್ಲಿ ಮಾನ್ಯ ನ್ಯಾಯಾಲಯದ ಆದೇಶದಂತೆ ಸದರಿ ವಶಪಡಿಸಿಕೊಂಡ ವಸ್ತುಗಳನ್ನು ವಾರಸುದಾರರಿಗೆ ನೀಡಿದ್ದು, ಇಂದು ದಿನಾಂಕ 18-11-2024ರಂದು ಪ್ರಾಪರ್ಟಿ ಪರೇಡ್ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಕಲಬುರಗಿ ಜಿಲ್ಲಾ ಪೊಲೀಸ್ ವತಿಯಿಂದ ಫಿರ್ಯಾದುದಾರರಿಗೆ 40 ಪ್ರಕರಣಗಳಲ್ಲಿ ನಗದು ಹಣ 3,25,041, ಬಂಗಾರ ಒಡವೆಗಳು 338 ಗ್ರಾಂ, ಬೆಳ್ಳಿ 315, ದ್ವಿಚಕ್ರ ವಾಹನಗಳು 88, ಮೊಬೈಲ್ ಫೋನ್ಗಳು 15, ಮೋಟಾರ್ ಪಂಪ್ ಸೆಟ್ ಎರಡು, ಬೊಲೆರೋ ಪಿಕಪ್ ಒಂದು, ಆಟೋ ರಿಕ್ಷಾ ಒಂದು, ತೂಕದ ಮಷಿನ್ ಒಂದು ವಾರಸುದಾರರಿಗೆ ನೀಡಿ ಸೈ ಎನಿಸಿಕೊಂಡ ನಮ್ಮ ಕರ್ನಾಟಕ ಪೊಲೀಸ್. ಈ ಒಂದು ಕಾರ್ಯಕ್ಕೆ ಒಂದು ಸಲ್ಯೂಟ್ ಹೇಳಲೇಬೇಕು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಈ ವರ್ಷ ಯಾವುದು ಕಳ್ಳತನ ಪ್ರಕರಣಗಳಲ್ಲಿ ಯಾವುದು ನಾವು ಪತ್ತೆ ಹಚ್ಚಿರುವ ಪ್ರಾಪರ್ಟಿ ಏನಿದೆಯೋ ಅದು ಮತ್ತೆ ವಾಪಸ್ ವಾರಸುದಾರರಿಗೆ ನಾವು ಹಿಂದಿರುಗಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮವನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ಈ ಸಾಕಷ್ಟು ಕಳ್ಳತನಗಳಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ ಸಾಕಷ್ಟು ಎಫರ್ಟ್ಸ್ ಮಾಡಿ ಆರೋಪಿನ ಪತ್ತೆ ಹಚ್ಚಿ ಈ ಪ್ರಾಪರ್ಟಿನ ರಿಕವರಿ ಮಾಡಿದ್ದೀವಿ. ಅದು ಎಲ್ಲರಿಗೂ ಒಂದು ಅವ್ರಿಗೆ ರಿಕಗ್ನೈಸ್ ತರುವ ರೀತಿಯಲ್ಲಿ ನಾವು ಇದು ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಇದನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ತಾವು ಡೇಟಾ ನೋಡಿದರೆ, ಟೋಟಲ್ 69 ಕೇಸಸ್ಸಲ್ಲಿ ನಾವು ಆರೋಪಿತರನ್ನು ಪತ್ತೆ ಹಚ್ಚಿ ಏನು ಪ್ರಾಪರ್ಟಿದೋ ರಿಕವರಿ ಮಾಡಿದ್ದೀವಿ. ಅದರಲ್ಲಿ 29 ಪ್ರಕರಣಗಳಲ್ಲಿ ಈಗಾಗಲೇ ನಾವು ವಾರಸುದಾರರಿಗೆ ರಿಟರ್ನ್ ಮಾಡಿದ್ದೀವಿ. ಈ ದಿನ 40 ಪ್ರಕರಣಗಳಲ್ಲಿ ಮಾತ್ರ ವಾರಸುದಾರಕ್ಕೆ ರಿಟರ್ನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ತಾವು ಡೇಟಾ ನೋಡಿದರೆ, ಟೋಟಲ್ ₹1,23,441 cash ಮತ್ತು 239 grams gold, 85 grams ಬೆಳ್ಳಿ, 58 ದ್ವಿಚಕ್ರ ವಾಹನಗಳು ಮತ್ತು 15 mobile phones. Mobile phones ಇವಾಗ ಕೊಡ್ತಾ ಇದ್ದೀರ ಅವರು. ಓಕೆ. ಮೋಟಾರ್ ಪಂಪ್ ಸೆಟ್ ಎರಡು, ಬೊಲೆರೋ ಪಿಕಪ್ ವಾಹನ ಒಂದು, ಆಟೋ ರಿಕ್ಷಾ ಒಂದು, ತೂಕದ ಮೆಷಿನ್ ಒಂದು. ಈಗಾಗಲೇ ನಾವು 29 ಪ್ರಕರಣಗಳಲ್ಲಿ ರಿಟರ್ನ್ ಕೊಟ್ಟಿದ್ವಿ. ಇದರಲ್ಲಿ ₹2,01,600, 149 grams gold, 230 grams ಬೆಳ್ಳಿ, 30 ದ್ವಿಚಕ್ರ ವಾಹನಗಳನ್ನು. ಒಟ್ಟಾರೆ ಟೋಟಲ್ ನೋಡಿದರೆ ಈ 69 ಕೇಸಸ್ಸಲ್ಲಿ ನಾವು ₹3,25,041 return ಮಾಡ್ತಾ ಇದ್ದೀವಿ. 388 grams gold, 315 grams ಬೆಳ್ಳಿ, 88 ದ್ವಿಚಕ್ರ ವಾಹನಗಳು, 15 mobile phones, 22 motor pump set, ಒಂದು ಪಿಕಪ್ ಬೊಲೆರೋ, ಒಂದು ಆಟೋ ರಿಕ್ಷಾ, ಒಂದು ತೂಕದ ಮೆಷಿನು. ಒಟ್ಟಾರೆ ಈ ವರ್ಷದಲ್ಲಿ ನಾವು ರಿಟರ್ನ್ ಮಾಡಿದ್ವಿ. ಇದು ಬಿಟ್ಟು ಈಗಾಗಲೇ ರೀಸೆಂಟ್ ಕಳೆದ ಒಂದು ತಿಂಗಳ ಮತ್ತು 2 ತಿಂಗಳಲ್ಲಿ ಇನ್ನೂ ಸಾಕಷ್ಟು ಟೂ ವೀಲರ್ಸು ರಿಕವರಿ ಮಾಡಿದ್ವಿ, ಗೋಲ್ಡು ರಿಕವರಿ ಮಾಡಿದ್ವಿ. ಕೆಲವೊಂದು cattle theft, 7 to 8 cases cattle theft, 11 HBT, day HBT ಅಫೆಂಡರ್ಸ್ನು ಹಿಡಿದು ಅದರೆಲ್ಲ ರಿಕವರಿ ಮಾಡಿದ್ವಿ. ಅದೇನೆಂದರೆ ಕೋರ್ಟಲ್ಲಿದೆ, ಅದು ನಾವು ಮತ್ತೆ ಕೋರ್ಟಲ್ಲಿ ಹಾಕ್ಕೊಂಡು ರಿಲೀಸ್ ಮಾಡ್ಕೋಬೇಕಾಗುತ್ತೆ. ಅದು ರಿಲೀಸ್ ಮಾಡ್ಕೊಂಡಿದ್ಮೇಲೆ ಅದು ಮತ್ತೆ ರಿಟರ್ನ್ ವಾರಸ್ದಾರಕ್ಕೆ ಹಿಂದಿರಿಸ್ಕೋಬೇಕಾಗುತ್ತೆ. ಟೋಟಲ್ ನಮ್ದೆಲ್ಲ ಈ ಏನು ಈ ಪ್ರಾಪರ್ಟಿ ಅಫೆನ್ಸ್ ಪತ್ತೆ ಮಾಡೋ ಕಾರ್ಯಾಚರಣೆ ಏನು ಅದು ಯಶಸ್ವಿಯಾಗಿ ನಡೀತಾ ಇದೆ. ಅದರ ಬಿಟ್ಟು ನಾವು ಈಗಾಗಲೇ ಪ್ರಿವೆಂಟಿವ್ ಮೆಜರ್ಸು ಸಾಕಷ್ಟು ಮಾಡ್ತಾ ಇದ್ವಿ. ಕೆಲವೊಂದು ರಿಕವರಿನೂ ಅದೇ ರೀತಿಯಲ್ಲಿ ಆಗಿದೆ ನಮಗೆ. ಸೊ ಅದರಿಂದ ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ಮತ್ತು ಈ ಸಿಬ್ಬಂದಿಗಳಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಂ, ರಿಟರ್ನ್ ಇದೆ. ಬಟ್ ಏನಂದರೆ ಇನ್ನೂ ಅರೌಂಡ್ 20+ ಕೇಸಸ್ದು ಇನ್ನೂ ಕೋರ್ಟಿಂದ ರಿಲೀಸ್ ಮಾಡಿಕೊಂಡು ರಿಟರ್ನ್ ಮಾಡೋದಿದೆ. ಈಗ ಲಾಸ್ಟು 2-3 ತಿಂಗಳಲ್ಲಿ ಏನು ಕೇಸಸ್ ಆಗಿದೆಯೋ, ಏನು ರಿಕವರಿ ಮಾಡಿದೀವೋ, ಅದು ನಾವು ಮುಂದಿನ ದಿನಗಳಲ್ಲಿ ಕೋರ್ಟಿಂದ ರಿಲೀಸ್ ಮಾಡಿಕೊಂಡು ರಿಕವರಿ ಮಾಡಬೇಕಾಗುತ್ತೆ. ನಿನ್ನೆ ದಿನನೂ ನಾವು ಸೇಡಂ ಪೊಲೀಸ್ ಠಾಣೆಯಲ್ಲಿ 49 ವೆಹಿಕಲ್ಸು ಏನು ಸ್ಟೋಲನ್ ಟೂ ವೀಲರ್ಸ್ ಏನಿದೆ ಅದು ರಿಕವರಿ ಮಾಡಿದ್ದೀವಿ, ಕೋರ್ಟಿಗೆ ಹಾಕಿದ್ವಿ. ಅದು ಇನ್ನು ಒನ್ ಮಂತಲ್ಲಿ ಮತ್ತೆ ಅದು ಯಾರ್ಯಾರ್ದು ವಾಹನ ಕಳೆದೋಗಿದೆ ಅವ್ರ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಕೋರ್ಟ್ ಪರ್ಮಿಷನ್ ತೊಗೊಂಡು ಮತ್ತೆ ಅವ್ರಿಗೆ ರಿಲೀಸ್ ಮಾಡಬೇಕಾಗುತ್ತೆ. ಇದೇ ತರಹ ನಾವು ಅಫ್ಜಲ್ಪುರದಲ್ಲಿನೂ ಈ ಹಿಂದೆ ರೀಸೆಂಟಾಗಿ ಟೂ ವೀಲರ್ಸು ಇದು ಮಾಡಿದರು. ಸೇಡಂ ಠಾಣೆಯಲ್ಲಿನೂ ರೀಸೆಂಟಾಗಿ ನಿನ್ನೆ ಬಿಟ್ಟು ಈಗ ಇದರಿಂದ ಲಾಸ್ಟ್ ಒನ್ ಮಂತಲ್ಲಿ ಇನ್ನೊಂದು ಕೇಸಲ್ಲಿನೂ ಟೂ ವೀಲರ್ಸು ರಿಕವರಿ ಮಾಡಿದರು. ಅದೇ ಥರ ಕ್ಯಾಟಲ್ ಥೆಫ್ಟ್ ರಿಲೇಟೆಡ್ ಶಾಬಾದ್ ಅವ್ರು ಮಾಡಿದರು. 11 ಡೇ HBT ಅದನ್ನು ಡಿಟೆಕ್ಟ್ ಮಾಡಿದರು. ಇದೆಲ್ಲ ಸಾಕಷ್ಟು ಕೇಸಸ್ ಇದೆ. ಅದನ್ನು ನಾವು ಕೋರ್ಟ್ ಪರ್ಮಿಷನ್ ತಗೊಂಡು ನಾವು ವಾರಸ್ದಾರ್ ಹಿಂದಿರಿಸ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಮತ್ತೆ ಅವ್ರಿಗೆ ರಿಟರ್ನ್ ಮಾಡಬೇಕಾದ್ರೆ 3 ಮಂತ್ಸ್, 4 ಮಂತ್ಸ್ ಆದ್ರೆ ಮತ್ತೊಮ್ಮೆ ಇದೇ ಥರ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ರಿಟರ್ನ್ ಮಾಡ್ತೀವಿ. ಆದರೆ ಇದು ಮೇಯ್ನ್ ಉದ್ದೇಶ ಮಾಡ್ಲಿಕ್ಕೆ ಕಾರಣ ಏನಂದರೆ, ಎಲ್ಲ ಠಾಣೆಗಳಲ್ಲೆಲ್ಲ ರಿಟರ್ನ್ ಮಾಡ್ತಾ ಇದ್ದಾರೆ. ಬಟ್ ಏನಂದ್ರೆ ಅದು ಯಾರೂ ಗಮನಕ್ಕೂ ಬರ್ತಾ ಇಲ್ಲ. ಸೊ ಇಂಥ ಕಾರ್ಯಕ್ರಮ ಹಮ್ಮಿಕೊಂಡು ಸಾರ್ವಜನಿಕರು ತಮ್ಮ ಮಾಧ್ಯಮ ಮುಖಾಂತರ ಸಮ್ಮುಖದಲ್ಲಿ ನಾವು ರಿಟರ್ನ್ ಮಾಡಿದರೆ ಅವ್ರಿಗೂ ಒಂದು ಪೊಲೀಸ್ ಮೇಲೆ ಭರೋಸಾ ಹೆಚ್ಚಿಗೆ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ನಾವು ಈ ಕೇಸಸ್ ಎಲ್ಲ ಇವತ್ತು ಈ ಕಾರ್ಯಕ್ರಮ ಮುಖಾಂತರ ನಾವು ಅವ್ರಿಗೆ ರಿಟರ್ನ್ ಮಾಡ್ತಾ ಇದ್ವಿ. ಯಾಕಂದರೆ ಕಲಬುರಗಿ ಜಿಲ್ಲೆಯಲ್ಲಿ ಇತ್ತೀಚಿನ ತಿಂಗಳಲ್ಲಿ ಸಾಕಷ್ಟು ಕೇಸಸ್ ಎಲ್ಲ ಡಿಟೆಕ್ಟ್ ಮಾಡಿದ್ವಿ. ಏನು ಡೇ HBT cases ಏನಾಗಿದೆ ಅದೆಲ್ಲ ಡಿಟೆಕ್ಟ್ ಮಾಡಿದ್ವಿ. ಕ್ಯಾಟಲ್ ಥೆಫ್ಟ್ಸ್ ಎಲ್ಲ ಡಿಟೆಕ್ಟ್ ಮಾಡಿದ್ವಿ. ಟೂ ವೀಲರ್ ಆಲ್ಮೋಸ್ಟ್ ಎಲ್ಲ ಡಿಟೆಕ್ಟ್ ಮಾಡಿದ್ವಿ. ಕೆಲವೊಂದು ಕೇಸ್ ಇನ್ನು ಮಿನಿಮಮ್ ಮಾತ್ರ ಪೆಂಡಿಂಗ್ ಇದೆ. ಇದೆಲ್ಲ ಸಾಕಷ್ಟು ಪ್ರೋಗ್ರೆಸ್ಸು ನಡೀತಾ ಇದೆ. ಇವನ್ ಕ್ರೈಮ್ ಸ್ಟಾಫ್ ಅಧಿಕಾರಿಗಳು ಎಲ್ಲ ಸಾಕಷ್ಟು ಎಫರ್ಟ್ಸ್ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನಾವು ಯಾರು ಅವರವರ ವಸ್ತುವನ್ನು ಕಳೆದುಕೊಂಡಿದ್ದಾರೋ ಅವರಿಗೆ ರಿಟರ್ನ್ ಮಾಡಿ ಅವ್ರಿಗೆ ಪೊಲೀಸ್ ಅವರ ಮೇಲೆ ನಂಬಿಕೆಯನ್ನು ಹೆಚ್ಚಿಗೆ ಮಾಡ್ತಾ ಇದ್ದಾರೆ. ಇದು ಒಂದು ಪ್ರಶಂಸನೀಯ ಒಂದು ವಿಷಯ.
ಯಾಕಂದ್ರೆ ಒಬ್ಬನ ಆರೋಪಿನ ಹಿಡ್ಕೋಬೇಕು ಅಂದ್ರೆ ನಾವು ಎಷ್ಟೋ ದಿನಗಳ ಶ್ರಮ ಆಗುತ್ತೆ. ಈಗ ನಾರ್ಮಲ್ ಆಗಿ ನಮಗೂ ಇದು ಏನು ಅಸಾಲ್ಟ್ ಕೇಸಸ್ಸು, ಹೊಡೆದಾಡ್ಕೊಂಡಿರೋ ಕೇಸಸ್ಸಲ್ಲಿ ತಕ್ಷಣ ಒಂದೇ ದಿನ ನಮಗೆ ಆರೋಪಿ ಸಿಗ್ತಾರೆ. ಬಟ್ ಕಳ್ತನಲ್ಲಿ ಆರೋಪಿ ಸಿಗೋದಿಲ್ಲ. ಯಾಕಂದ್ರೆ ಅವರು ಮಹಾರಾಷ್ಟ್ರದಿಂದ ಬರ್ತಾರೋ, ತೆಲಂಗಾಣದಿಂದ ಬರ್ತಾರೋ, ಕೆಲವೊಂದು ಟೈಮ್ ಮಧ್ಯಪ್ರದೇಶ, ಹರಿಯಾಣ, ರಾಜಸ್ಥಾನದಿಂದ ಬರ್ತಾರೋ, ಇಲ್ಲಿಗೆ ಬಂದು ಟ್ರೈನ್ ಮುಖಾಂತರ ಬಂದು ಇಲ್ಲಿ ಕಳ್ಳತನ ಮಾಡ್ಕೊಂಡು ವಾಪಸ್ ಹೋಗ್ತಾರೋ, ಹಂಗೆ ಕೆಲವು ರಸ್ತೆ ಆನ್ the ವೇಯಲ್ಲಿ ಕಳ್ತನ ಮಾಡ್ಕೊಂಡು ಹೋಗ್ತಾರೋ, ಅವ್ರನ್ನ ಪತ್ತೆ ಹಚ್ಚಬೇಕು ಅಂದರೆ ನಾವು ಸಾಕಷ್ಟು ಮಾಹಿತಿ ಕಲೆಕ್ಟ್ ಮಾಡಿ, ಎಷ್ಟೋ ಮಾಹಿತಿ ಕಲೆಕ್ಟ್ ಮಾಡಿ, ಅವ್ರದ್ದು ಡೀಟೇಲ್ಸ್ ಕಲೆಕ್ಟ್ ಮಾಡಿ, ಮತ್ತೆ ಅಷ್ಟೊಂದು ದೂರ ಟ್ರಾವೆಲ್ ಮಾಡಿ ಅಲ್ಲೊಂದು 2 ದಿನ ಉಳ್ಕೋಬೇಕಾಗುತ್ತೆ ಅವರು. ಮತ್ತು ಉಳ್ಕೊಂಡು ಅವ್ರನ್ನ ಕರ್ಕೊಂಡು ಬಂದು ಅವ್ರ ಕಡೆ ರಿಕವರಿ ಮಾಡಿಸಿ, ಈ ರಿಕವರಿಯಲ್ಲಿನೂ ಸಾಕಷ್ಟು ರಿಸ್ಕ್ಗಳಿರುತ್ತೆ. ಅವ್ರಿಗೆ ಏನಾದರೂ ಆಗಿದ್ರೆ ಮತ್ತೆ ಸಮಸ್ಯೆಗಳಾಗ್ತಾವೆ, ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ಸೊ ಇಷ್ಟೆಲ್ಲ ರಿಸ್ಕ್ ಇಟ್ಟು ನಮ್ಮ ಅಧಿಕಾರಿಗಳು, ಸಿಬ್ಬಂದಿ ಪ್ರಾಪರ್ಟಿನ ರಿಕವರಿ ಮಾಡಿ ವಾರಸುದಾರಕ್ಕೆ ಕೊಡ್ತಾ ಇದ್ದಾರೆ. ಇನ್ನೂ ಕೆಲವು ಕೇಸಸ್ಸಲ್ಲಿ ನಮ್ಮ ರಿಕವರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ಎಷ್ಟೇ ಎಫರ್ಟ್ಸ್ ಹಾಕಿದ್ರು ಕ್ಲೂ ಸಿಗ್ತಾ ಇಲ್ಲ. ಬಟ್ ಆದರೂ ನಾವು ಅಂಥ ಕೇಸಸ್ನು ನಾವು ನೆಗ್ಲೆಕ್ಟು ಮಾಡ್ತಾ ಇಲ್ಲ. ಅದನ್ನು ಅಂತೆ ಗಂಭೀರವಾಗಿ ಪರಿಗಣಿಸಿ ಅದರಲ್ಲಿನೂ ನಾವು ಆರೋಪಿ ಪತ್ತೆ ಹಚ್ಚಲಿಕ್ಕೆ ಸಾಕಷ್ಟು ಎಫರ್ಟ್ಸ್ ಮಾಡ್ತಾ ಇದ್ವಿ. ಎಷ್ಟೇ ಬಂದೋಬಸ್ತ್ಗಳಿದ್ರು, ಎಷ್ಟೇ ನಮಗೆ ಬೇರೆ ಬೇರೆ ಡ್ಯೂಟೀಸ್ ಇದ್ರೂ ನಾವು ಕಳ್ಳತನ ಪ್ರಕರಣಗಳನ್ನು ಯಾವುದೇ ಕಾರಣಕ್ಕೂ ನಾವು ನೆಗ್ಲೆಕ್ಟ್ ಮಾಡಲಾರ್ದೆ ಎಫರ್ಟ್ಸ್ ಎಲ್ಲ ಮಾಡಿ ನಾವು ಪತ್ತೆ ಹಚ್ತಾ ಇದ್ದೀವಿ. ಸೊ ಅದರಲ್ಲಿ ಎಲ್ಲ ನಮ್ಮ ಅಧಿಕಾರಿಗಳ ಶ್ರಮ ಇದೆ, ಸಿಬ್ಬಂದಿಗಳ ಶ್ರಮ ಇದೆ. ಅವ್ರು ಎಷ್ಟೋ ದಿನಗಳು ಊರು ಬಿಟ್ಟು ಎಷ್ಟೋ ದೂರ ಪ್ರಾಂತಗಳಿಗೆಲ್ಲ ಹೋಗಿ ಅಲ್ಲಿ ಒಂದು 5 ದಿನಗಳು, ಒಂದು ವಾರ ಅಲ್ಲೇ ಕ್ಯಾಂಪ್ ಮಾಡಿ ಆರೋಪಿಗಳ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿ, ಇಂಥವ್ರು ಮಾಡಿರ್ಬೋದು ಅಂತ ವಿಚಾರಣೆ ಮಾಡಿ, ಫೈಂಡ್ ಔಟ್ ಕನ್ಫರ್ಮ್ ಮಾಡ್ಕೊಂಡು ಅವ್ನ ಕರ್ಕೊಂಡು ಬಂದು ವಿಚಾರಣೆ ಮಾಡಿ ಅವ್ರ ಕಡೆಯಿಂದ ರಿಕವರಿ ಮಾಡೋದು ಅನ್ನೋದು ಸಾಕಷ್ಟು ರಿಸ್ಕಿ ಜಾಬ್. ನಾವು ನೆಗ್ಲೆಕ್ಟ್ ಮಾಡ್ಬೋದು. ಯಾಕಂದ್ರೆ ಕಳ್ಳತನಲ್ಲಿ ಯಾಕೆ ರಿಟರ್ನ್, ಯಾಕಂದ್ರೆ ಯಾರು ಜಾಸ್ತಿ ಜನ ಕ್ವಶನ್ ಮಾಡಲ್ಲ ನಮಗೆ. ಈಗ ಏನಾದರೂ ಮರ್ಡರ್ ಆಗಿದೆ ತಕ್ಷಣ ಹೇಳ್ತಾರೋ ಇಷ್ಟೊಂದು ಲಾ ಅಂಡ್ ಆರ್ಡರ್ ಇದು ಆಗಿದೆ, ಎಲ್ಲರೂ ಇದರಿಂದ ಇದ್ದಾರು ಅಂತ ಜಾಸ್ತಿ ಕ್ವಶನ್ ಮಾಡ್ತಾರೆ. ಬಟ್ ಕಳ್ಳತನದಲ್ಲಿ ಕ್ವಶನ್ ಮಾಡೋರು ಭಾಳ ಕಡಿಮೆ. ಮಾಧ್ಯಮದವರು ಕ್ವಶನ್ ಮಾಡ್ತಾರೆ, ಬಟ್ ಪಬ್ಲಿಕ್ಕು ನೀವು ಪತ್ತೆ ಮಾಡಿ ಕೊಡಿ ಅಂತ ಹೇಳ್ತಾರೆ. ಬಟ್ ಆದರೂ ನಾವು ಯಾವುದೇ ಕಾರಣಕ್ಕೂ ಅದು ನೆಗ್ಲಿಜೆನ್ಸ್ ಅಂತೂ ತೋರಿಸಿಲ್ಲ.